ಓ, ಇವಾಗ ಬಂದ್ರಾ? ಬನ್ನಿ ಬನ್ನಿ. ಚೆನ್ನಾಗಿದೀಯವ? ಚೆನ್ನಾಗಿದ್ದೀರಾ ನೀವು?
ಹಾಂ, ಚೆನ್ನಾಗಿದ್ದೀವಿ. ಬನ್ನಿ ಒಳಗಡೆ.
ಬನ್ನಿ ಬನ್ನಿ, ಮನೆಯೆಲ್ಲ ತೋರಿಸ್ಕೊಡ್ತೀನಿ. ನೋಡಿ, ಇಲ್ಲೊಂದು ಬೆಡ್ರೂಮ್ ಇದೆ, ಬನ್ನಿ ಆ ಕಡೆ. ನೋಡಿ, ಇಲ್ಲೊಂದು ಬೆಡ್ರೂಮು, ಎರಡು ಬೆಡ್ರೂಮ್ ಇದೆ. ನೋಡಿ, ಇದು ಬಾತ್ರೂಮು. ಬನ್ನಿ ಒಳಗಡೆ. ನೋಡಿ, ಇದು ಡೈನಿಂಗ್ ಟೇಬಲ್. ಬನ್ನಿಮ್ಮ, ಅಡುಗೆ ಮನೆ ತೋರಿಸ್ತೀನಿ.
ಅಯ್ಯೋ ಬಿಡವ ಬಿಡು, ನೋಡ್ನಿಲ್ವ ಇನ್ನೇನು ತೋರಿಸಿಯೇ?
ಇರ್ಲಿ, ನೋಡ್ಬೇಕಲ್ವಾ, ಬನ್ನಿ ನೋಡಿ.
ಓಲೆ ನೋಡ್ಕೊಬರೋಗಿ ಕೂತಿರ್ತೀನಿ. ತಾವು ಎಲ್ಲಿ ಕೆಲಸ ಮಾಡೋದು? ನಾನು ಫ್ಯಾಕ್ಟ್ರಿಗೆ ಹೋಗ್ತೀನಿ. ಇವ್ರು ಯಾರು ಇಲ್ಲವರಲ್ಲ, ಮನೆ ಪಕ್ಕದಲ್ಲಿ ಬಾಡಿಗೆ ಹೋಗಿದ್ದಾರೆ. ಸರಿ ಸರಿ, ಅವ್ರ ಮನೆಯಾರು ಅವ್ರು ಎಲ್ಲಿಗೆ ಹೋಗಿದಾರೋ? ಅವರ ಕೆಲ್ಸಕ್ಕೆ ಹೋಗಿದ್ದಾರೆ. ಸರಿ ಸರಿ ಕಣಪ್ಪ, ಸರಿ.
ಅಯ್ಯೋ, ಅಡುಗೆ ಮನೆ, ದೇವ್ರ ಮನೆ ಎಲ್ಲ ಹೊಸಿ ಚೆನ್ನಾಗಿಲ್ಲ ಕಣ್ಮರೆಯ. ಎಲ್ಲ ಚೆನ್ನಾಗದೆ, ಒಪ್ಕೊಂಡೆ ನಾನು.
ಹಾಂ, ಸುಮ್ಕಿರೀಗ, ಸುಮ್ಕಿರು ಸುಮ್ಕಿರು. ಕೂತಿರಿ, ನಾವು ಟೀ ಮಾಡ್ಕೊ ಬರ್ತೀವಿ. ಹಾಂ ಸರಿ ಕಣಪ್ಪ, ಆಯಿತು.
ಮರೆಯ, ಏನು ಹಿಂಗದಲ್ಲ ಮನೆ, ಹೊಸಿ ಚೆನ್ನಾಗಿದ್ದದ. ಅಡುಗೆ ಮನೇಲಿ ಗ್ಯಾಸ್ ಅದೇ, ಗ್ಯಾಸು, ಕುಕ್ಕರು, ಗ್ಯಾಸು, ಮಿಕ್ಸಿ ಎಲ್ಲ ಅದೇ. ಅಯ್ಯೋ, ಹೆಂಗೋ ನನ್ನ ಮಗಳು ಅದೃಷ್ಟ ಮಾಡಿದ್ಲು ಮಾತ್ರ. ಇಲ್ಲಿಗೆ ಮಾಡಬೇಕು. ನಿನ್ನ ಮಗ ಹಂಗದ ಹಿಂಗದ ಅಂದ್ಬಿಟ್ಟು ಎಲ್ಲೆಲ್ಗಾರ ಮಾಡ್ಬಿಟ್ಟು ಆಮೇಲೆ ದುಡ್ಡು ಖರ್ಚಾಯ್ತದೆ ಅಂದ್ಬಿಟ್ಟೆ ಬೇಕಾದ್ರೆ ಚೆನ್ನಾಗಿಲ್ಲ ಅಂದ್ಬಿಟ್ರು ಒಂದ ನಿನ್ನ ಮಗ ಅವ್ನು ನಂಬಕ್ಕಾಕಿಲ್ಲ. ಇವ್ರಿಗೆ ಸುಮ್ಮನೆ ನೀನು ಇಲ್ಲಿ ಮಾಡದ ನಾವು ಮನೆಯಲ್ಲ ಚೆನ್ನಾಗದೆ ಅಲ್ವಾ?
ಸುಮ್ಮನೆ ಇರುವಸಿ ದೆಕ್ಲೆ ಅಂಗಡಿಯೇ ನೀನು, ಏನಿಗ ಆತ್ರ ಬಿದ್ದೊಳಂಗಡಿಯೇ? ಓ ಸರಿ ಬಿಡು, ನೀನು ಒಳ್ಳೆ ಚೆನ್ನಾಗಿ ಆಡ್ತೀಯೇ, ಚೆನ್ನಾಗಿ ಎಲ್ಲನೂ ವಿಚಾರಿಸಿ ಪಚಾರಿಸಿ ಆಮೇಲೆ ಮಾಡೋಕ್ಕಾಯ್ತ. ಸುಮ್ಕಿರು, ಒಳ್ಳೆ ಆತ್ರ ಬಿದ್ದೊಳಂಗೆ ಒಂದೇ ಗಳಿಗೆ ಆಡ್ಬೇಡ ನೀನು. ಹೆಂಗಾಡ್ತಾಳ ನೋಡಿಗ ಇಲ್ಲಿ, ಸುಮ್ ಕೂತ್ಕಲೆ ಒಂದ್ಗಳಿಗೆ ಶಾಂತಿ ಶಾಂತಿ ತಕಲೆ ಮನ್ಸ್ಗೆ ನೋಡ್ಕೊಂಡು ಹೋದಕ್ಷಣ ಆಗ್ಬಿಟ್ಟದ, ವಿಚಾರಿಸ್ಬೇಡ್ದ?
ವಿಚಾರಿಸ್ತೀಯ? ಇನ್ನೇನು ವಿಚಾರಿಸ್ಬೇಕು ನೀನು? ಅಲ್ಲ, ಬಂದು ಮನೆ ಮಠ ಎಲ್ಲ ನೋಡಿದ್ಮೇಲೆ ಇನ್ನೇನು ವಿಚಾರಿಸ್ಬೇಕು? ಇದೊಳ್ಳೆ ಸರಿ ಆಯ್ತಪ್ಪ. ಅಯ್ಯಪ್ಪ, ನೀನು ಎಲ್ಲಕ್ಕಿಂತ ಕರುಬ್ಲಕನ ಹಾಕು. ನನ್ನ ಮಗಳು ಕಂಡ್ರೆ ನಿನಗೂ ಆಯ್ಕಿಲ್ಲ ಕಣ. ಅವನಿಗೇನೋ ದುಡ್ಡು ಖರ್ಚು ಮಾಡ್ಬೇಕಂತ ಆಡ್ತಾನೆ ಅಂದ್ರೆ ನೀನು ಹಂಗೆ ಆಡ್ತೀಯಲ್ಲ ಮರೆಯ ನೀನು. ಸರಿಯಾಗಿ ಆಡ್ತೀಯ ಬಿಡು ನೀನು, ಒಳ್ಳೆ ಚೆನ್ನಾಗಿ ಆಡ್ತೀಯ. ಯಾವ ಥರ ಬುದ್ಧಿ ಕಲ್ತಿದ್ದಿ ನೋಡು, ಚೆನ್ನಾಗಿ ಆಡೋದು ಕಲ್ತಿದ್ದಿ. ನನಗೇನೋ ಒಪ್ಕೆ ಕಣಪ್ಪ, ನೀನು ಮಾಡೋದು ಇಲ್ಲಿ ಮಾಡಿದ್ರೆ ಬೇಡ.
ಆಯಿತು, ಸುಮ್ ಕೂತ್ಕೋ. ಅವ್ರು ಏನು ಅನ್ಕೊಳಕಿಲ್ಲ. ಎಲ್ಲಿ ಬೆಣ್ಣ ಯಾರು ಇವ್ರ ಮಗಳ ತಗೊಂಡೋಗ್ತಿರ್ವೇನೋ ಅದಕ್ಕೆ ಹಿಂಗೆ ಆಡ್ತಾರೆ ಅನ್ಕೊಳಕಿಲ್ವಾ? ಅವ್ರ ಮುಂದ್ಗಡೆ ಮಾತಾಡ್ತೀಯೆ ಎಲ್ಲನೂ. ಅವ್ರಿದ್ದ ಅವರೇ ಅವ್ರ ಮುಂದ್ಗಡೆ ಮನೆ ಚೆನ್ನಾಗದೆ, ಅದು ಚೆನ್ನಾಗಿದೆ, ಇದು ಚೆನ್ನಾಗದೆ ಅಂದ್ರೆ ಅವ್ರು ಬಿಗಿ ಹಾಕಿಲ್ವಲೇ? ಅಷ್ಟೇ ಬೇಕು ಇಷ್ಟೇ ಬೇಕು ಅಂತ ಕೇಳ್ತಾರಪ್ಪ ವರದಕ್ಷಿಣೆಯ. ದಡ್ ದಡ್ಗಾಡ್ತೀಯಲ್ಲ.
ಸರಿ ಬಿಡು ನೀನುವೇ. ನೀನು ಹಂಗೆ ಕಳ್ಸ್ಬಿಡೋದು ಅನ್ಕೊಂಡಿದ್ಯಾ? ಇಂತೆ ಬದುಕು ಬಾಳಿರತಕ್ಕ ಹಂಗೆ ಕಳ್ಸಕ್ಕದ ನನ್ನ ಮಗಳನ್ನ? ಬೇಕಾದ ಚಿನ್ನ, ಒಡವೆ, ಬಳೆ, ನೆಕ್ಲೆಸು, ಲಾಂಗ್ಸರ ಏನಾದ್ರು ಮಾಡಿಸ್ಬೇಕು ಅನ್ಕೊಂಡು ಕೂತ್ಕೋ.
ಆಯಿತು, ಸುಮ್ಮನೆ ನೀರು, ಏನಾರು ಮಾಡೋಕ್ಕಾಯ್ತದೆ, ಮನೆಗೆ ಹೋಗಿ ಕೂತ್ಕೊ ಮಾತಾಡೋಕ್ಕಾಯ್ತದೆ.
ನೀನು ಕಂಡೀಷನಾಗಿ ಇರು ಅಂತ ಮಗ ಹೇಳ್ಬಿಡ್ತಾನೆ ಅಂದ್ಬಿಟ್ಟು ಮಗನ ಕಡೆ ಕಾಲ್ಕೊಬಿಟ್ಟಿಯೇ ನೋಡು. ಈಗ ನನ್ನ ತಂಗಿ ಎಂತದಾಗ ಸೇರ್ಕೊಂಡಳ ಏನೋ, ಹೋಗಿ ನೋಡ್ಕೊ ಬರೋದ ಅಂತ ಅನ್ನ ನಿನ್ನ ಮಗ ಅನ್ನ ನೋಡು, ಯಾವ ಥರ ಬುದ್ಧಿ ಕಲ್ತಿದ್ದಾನೋ.
ಓ ಸುಮ್ಮನಿರವ ತಾಯಿ, ಸುಮ್ಮನಿರು, ಸುಮ್ಮನೆ ಮಾತಾಡ್ಬೇಡ ನೀನು. ಯಾಕೆ ಅವ್ನು ಮಾಡಕ್ಕಿಲ್ಲ ಅಂತಂದಿದ್ದಾನ? ನೀನು ಆಡುವೆ ನೀನು.
ಮಾಡ್ತಾನೆ ಮಾಡ್ತಾನೆ, ದಬಾಕ್ತಾನೆ ನೋಡುವೆ, ಸುಮ್ಕಿರು. ಅವನೆಂತ ನನಗೆ ಗೊತ್ತು ಕತೆ, ನಿಂಗೆ ಏನು ಗೊತ್ತು? ಸುಮ್ ಕೂತ್ಕೋ. ಅಲ್ಲ, ಎರ್ತಿ ಕರ್ಕೊಂಡು ಹೋಗ್ಬಿಟ್ಟು ಹೆಂಗೆ ಬಿಟ್ಟು ಇವನು, ಹೆಂಗೆ ಬರೆಯ ಬಿಟ್ಟು ಇವನು? ನಂಗೆ ಎಷ್ಟು ಕೋಪ ತಕ್ಕಿಲ್ಲ, ತಗೊಂಡೋಗಿ ಬಿಟ್ಟು ಬಂದ್ಬಿಟ್ನಲ್ಲ, ಹೆಂಗೆ ಬಿಟ್ಟ ಇವನು? ನನ್ನ ತಂಗಿ ಮದುವೆ. ಇರು ನೀನು, ಏನು ಅವಳ ಕೈಲಿ ಏನು ಕಬ್ಬಣ ಕಡಿಸ್ತಿದ್ನ? ಇಲ್ಲ ಹೋಗ್ಬಿಟ್ಟು ಬಾವಿ ನೀರು ಸೇತ್ಕ ಬಾ ಅಂತಿದ್ನ? ಏನಂತಿದ್ದೆ ನಾನು? ಈ ಬುದ್ಧಿಯೇ ಕಲಿಬೋದಾ? ಯಾವ ಥರ ಬುದ್ಧಿ ಕಲ್ತಾಳು ನೋಡು. ಚಾಡಿ ಆಗ್ಬಿಟ್ಟು ಹೊಂಟೋದ್ಲಲ್ಲ ನೀನು ಸ್ವಾಸೆ. ಸ್ವಾಸೆ ನಿನ್ನೆ ಅವ್ನು ಎರ್ತಿ ಮತ್ತೆ ಕಟ್ಕೊಂಡು ಅವನು ಕುಣಿತಾನೆ, ಈಗಲೇ ಹೆಂಗೆ ಆಡ್ತಾನೆ? ನಿನ್ನ ಮಗ ಉಟ್ಬಿಟ್ರೆ ನಮ್ಮನ್ನ ಕಸದ ಕಸ ಕಾಲಕ್ಕೆ ಕಸಕ್ಕಿಂತ ಹೆಚ್ಚು ಇದು ಮಾಡ್ಕೊಬಿಡ್ತಾನೆ, ತಿಳ್ಕೊಬಿಡು. ನನಗೇನಪ್ಪ ಅದೆಲ್ಲ ಗೊತ್ತಿಲ್ಲ. ನನಗಂತೂ ಇಲ್ಲಿ ಮದುವೆ ಮಾಡೋಕೆ ಇಷ್ಟ ಆಗದೆ ಅಷ್ಟೇ. ಮಾಡಿದ್ರೆ ಇಲ್ಲಿ ಮಾಡಲಿ, ಇಲ್ವಾ ನನ್ನ ಮಗಳು ಮದುವೆ ಆಗದೆ ಬೇಡ ಅಷ್ಟೇ.
ಅಯ್ಯೋ ಸುಮ್ಮನೆ ಕೂತ್ಕೋ ಬಾಯಿ ಮುಚ್ಕೊಂಡು. ಏನು ಹಿಂಗೆ ಆಡಿಯ ನೀನು? ಅಕ್ಕಪಕ್ಕದಲ್ಲಿ ವಿಚಾರಿಸ್ಬೇಕು, ಒಳ್ಳೆನ ಹೆಂಗೆ ಏನು ಅದು ತಿಳ್ಕೊಳ್ದಾನೆ ಏನು ಮಾಡೋಕ್ಕಾದದು? ಸುಮ್ಮ ಕೂತ್ಕೊ ನೀನು, ಒಳ್ಳೆ ದಡ್ಡ ದಡ್ಗಾಡ್ಬೇಡ.
ಹ್ಞೂ, ತಿರ್ಗಾ ನಾನೇ ದಡ್ಡಿ ಮಾಡು ನೀನು, ನನ್ನೆಯ ದಡ್ಡಿ ಮಾಡ್ತೀಯ ಕಣ ನೀನು.
ಹೇಳೋರು ಅರ್ಥ ಮಾಡ್ಕೋಬೇಕು ಮನ್ಸ. ನೀನು ಸರಿ ಬಿಡು, ಒಳ್ಳೆ ಚೆನ್ನಾಗಿ ಬುದ್ಧಿ ಕಲ್ತಿದೀಯೇ.
ಆಯ್ತು ಆಯ್ತು, ಸುಮ್ಕಿರು.
ಅಮ್ಮ, ತಕೊಳ್ಳಿ ಕಾಫಿನ, ಕುಡಿತಾ ಇರಿ, ಊಟಕ್ಕೆ ರೆಡಿ ಮಾಡ್ಬಿಡ್ತೀನಿ. ಅಯ್ಯೋ ಬೇಡಕದ್ ಬೋವ, ಬರಾಗ ಊಟ ಮಾಡ್ಕೊ ಬಂದು ಏನ ಆಸೆಯ, ಬೇಡಕಂದ್ ಸುಮ್ಕಿರು.
ಅಯ್ಯೋ, ಏನು ಹೇಳ್ತಾ ಇದ್ದೀರಾ ನೋಡಿ, ದಯವಿಟ್ಟು ನೀವು ಊಟ ಮಾಡ್ಕೊಂಡೇ ಹೋಗ್ಬೇಕು.
ಅಯ್ಯೋ ಇಲ್ಲಕ್ಕ ಸುಮ್ಕಿರಪ್ಪ. ಅಯ್ಯೋ ಇಲ್ಲ, ಏನೋ ಆಸೆಯಪ್ಪ, ಏನು ನಾವು ಸಂಕೋಚ ಪಡೋ ಜನ ಅಲ್ಲವ, ಬರಾಗ ಊಟ ಮಾಡ್ಕೊ ಬಂದೀವಿ ಸರಿಯಾ. ನಾವಪ್ಪ ಅಸ್ತ್ರೆ ಇಕ್ಕಿಸ್ಕೊಂಡೆ ಹೇಳಿ ಕೇಳಿ ಇಕ್ಕಿಸ್ಕೊ ಉಣ್ತೀವಿ ನಾವು. ಹಂಗೆ ಸಂಕೋಚ ಪಟ್ಕೊಂಡು ಅನ್ನಕ್ಕೆ ಆಂಕಾರ ಆಡೋ ಜನ ಅಲ್ಲ ನಾವು. ಬೇಕಾದ್ರೆ ನಾವೇ ಉಣ್ಣವು. ಊಟ ಮಾಡ್ಕೊ ಬಂದೀವಿ, ಏನು ತೊಂದರೆ ತಗೊಳಕ್ ಹೋಗ್ಬೇಡಿ ನೀವು. ಸರಿ ಅಮ್ಮ, ಮನೆಯೆಲ್ಲ ಒಪ್ಪಿಗೆ ಆಯ್ತಾ ನಿಮಗೆ? ನಮ್ಗಂತೂ ನಮಗೆ ಮನ್ಸಿಗೆ ಸಮಾಧಾನ ಆಗದೇವ. ಸರಿಯಾ? ನಿಮ್ಗೆ ಹಂಗೆ ಹುಡುಗಿ ಒಪ್ಪಿಗೆ? ಹಾಂ, ನಮಗೂ ಹುಡುಗಿ ಒಪ್ಪಿಗೆ ಆಗಿದೆ. ಸರಿ ಆಯಿತು, ನಾವು ಎಲ್ಲರನ್ನು ಮಾತಾಡ್ಕೊಂಡು ಕತೆ ಆಡ್ಕೊಂಡು ಹೇಳಿ ಕಳಿಸ್ತೀವಿ ಇಂಥ ದಿವಸಕ್ಕೆ ಅಂದ್ಬಿಟ್ಟು. ಸರಿಯಾ? ಮಾತು ಬರೀವ್ರಿ. ನೋಡಿಮ್ಮ, ದಯವಿಟ್ಟು ನಮಗೆ ಆದಷ್ಟು ಬೇಗ ಮದುವೆ ಮಾಡ್ಕೊಡ್ಬೇಕು, ತುಂಬ ಲೇಟ್ ಮಾಡಿದ್ರೆ ಆಗಲ್ಲ. ಆಯಿತು, ನಮಗೂ ಇನ್ನೇನು ಈಗ ಈಗ ಮಾಡ್ಬಿಡು ಸರಿ. ಇನ್ನು ಮುಂಗಾರಿಗೆ ನಮಗೂ ವ್ಯವಸಾಯ ಪವಸಾಯ ಅಂತ ಅಂಬ್ರಕತ್ತೀವಿ. ಈಗ ಅದೇನು ಮಾಡೋಕ್ಕಾಯ್ತದೆ ಬಿಡವ, ಅದೇನು ಮಾಡೋಕ್ಕಾಯ್ತದೆ. ಮಾತುಕತೆ ಎಲ್ಲ ಆಲಿ, ಒಬ್ಬರ ಮಾತೆಲ್ಲ ಆಲಿ, ಹೆಂಗೆ ನೀವು ಹೆಂಗೆ ಹೇಳ್ತೀರ ಹಂಗೆ ಮಾಡ್ಕೊಡ್ತೀವಿ. ನಮ್ಗದು ಸಂಪೂರ್ಣವಾಗಿ ಒಪ್ಪಿಗೆ ಆಗದೆ. ನಿಮ್ಗೆ ಹಂಗೆ ನೀವು ಮಾತಾಡ್ಕೊಂಡು ಅದೇನು ಇದು ಮಾಡ್ಕೊಳ್ಳಿ. ಸರಿ ಆಯಿತು, ನಮಗೂ ಒಪ್ಪಿಗೆ ಆಗೈತೆ. ನೀವು ಯಾವುದಕ್ಕೂ ಯಾವಾಗ ಎಂಗೇಜ್ಮೆಂಟ್ ಇಟ್ಕೋಬೇಕು ಅಂದ್ಬಿಟ್ಟು ಹೇಳ್ ಕಳಿಸಿ. ಏನು ಸಿಂಪಲಾಗಿರಲಿ, ಜಾಸ್ತಿ ಯಾರನ್ನೂ ಜನ ಸೇರಿಸ್ಕೊಳ್ಳೋದು ಬೇಡ. ಆಯಿತಾ? ಬೇಗ ಕೊಡೋದು ಬೇಡ, ಅದ್ರಲ್ಲಿ ಸ್ವಲ್ಪ ಸ್ವಲ್ಪ ಜಾಸ್ತಿನೇ ಮಾಡಿವ್ರಿ. ಮದುವೆಗೇನು ಅಷ್ಟೊಂದು ಜೋರಾಗಿ ಏನು ಬೇಡ, ಯಾವ್ದಾರು ಒಂದು ದೇವಸ್ಥಾನದಲ್ಲಿ ಮದುವೆ ಮಾಡಿಕೊಟ್ರು ಸಾಕು. ಸರಿ ಕಣವ, ನೀವು ಹೆಂಗೆ ಹೇಳ್ತೀರೋ ಹಂಗೆ. ಈಗ ನಾವೇನು ಹಂಗೆ ಕಳ್ಸೋಕೆ ನನ್ನ ಮಗಳು ಮೈ ತುಂಬ ಒಡವೆ ಹಾಕಿ ಕಳಿಸೋದು. ಈ ನೀವು ಮದುವೆ ಜೋರಾಗಿ ಬೇಡ ಅಂದ್ರೆ ಇನ್ನೊಂದ್ಸರಿ ಯಾಕೆ ಕಳಿಸ್ತೀವಿ? ಅಳಿ ಮೈನ್ಗೆ ಅವ್ನ ಕೈಗೊಂದು ಕಪ್ಪ ಕತ್ ಚೈನು ಎಲ್ಲ ಮಾಡಿಸ್ ಕಳಿಸ್ತೀವಿ.
ಅಯ್ಯೋ, ಸುಮ್ ಕೂತ್ಕಲೆ ಬಾಯಿ ಮುಚ್ಕೊಂಡು. ನೋಡವ, ನಾವು ನಮ್ಮ ಮಗನ ಕೂಟೆ ಮಾತಾಡಬೇಕು ನಾವು. ಅವ್ನು ಇವತ್ತು ಬರೋನು ಎಲ್ಲೋ ಹೋಗಿದ್ದ ಹೊರಗಡೆ, ಹೋಗಿ ಕೂತ್ಕೊಂಡು ಹಿಂಗೆ ಹಿಂಗೆ ಅದೇ ಅಂತ ಮಾತಾಡ್ಕೊಂಡು ಯಾಕೂ ಹೇಳ್ ಕಳಿಸ್ತೀವವ. ಆಮೇಲಿಂದ ಮುಂದೆ ಮಾತು ಮಾತಾಡೋಕಾಯ್ತದೆ.
ಸರಿ ಆಯಿತು, ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೋ ಹಾಗೆ ಮಾಡಿ.
ಸರಿ ಕಣವ, ಆಯಿತು. ಲೇ, ಕುಡ್ಕೋ ಬೇಗ, ಹೋಗೋದ ಗೊತ್ತಾಯ್ತದೆ, ಬಸ್ಸು ಬಸ್ ಬರ್ತದೆ. ಊಟ ಮಾಡ್ಕೊಂಡು ಹೋಗಿವ್ರಿ, ಅಡುಗೆ ಆಗೋಗುತ್ತೆ.
ಬೇಡ ಬೇಡ ಬೇಡ, ಊಟ ಗೀಟ ಏನು ಬೇಡಕ ಸುಮ್ಕಿರಪ್ಪ. ಬರೋ ಮಾಡ್ಕೊ ಬಂದ ಸಂಕೋಚವಾ? ಅಯ್ಯೋ ಮದ್ವೆ ಆದ್ಮೇಲೆ ಬರೋದು ಇದ್ದಿದೆ ಅಲ್ವಾ, ಬಂದು ಬರೋದು ಹೋಗೋದು ಇದ್ದಿದೆ ಅಲ್ವಾ, ಸುಮ್ಕಿರಿ. ನಾವ್ ಹಂಗೆ ಸಂಕೋಚ ಪಟ್ಕೊಳ್ಳೋ ಜನ ಅಲ್ಲಕ ಸುಮ್ಕಿರಿ. ಸರಿ ಅಮ್ಮ, ಮನೆಯೆಲ್ಲ ನಿಮ್ಗೆ ಒಪ್ಪಿಗೆ ಆಯ್ತಾ? ಹ್ಞೂ ಒಪ್ಪಿಗೆ ಆಯ್ತು ಕಣವ, ಎಲ್ಲ ಒಪ್ಪಿಗೆ ಆಯ್ತು, ಮನೆಗೇನೆಲ್ಲ ಒಪ್ಪಿಗೆ ಆಯ್ತು ನಮಗೆ. ಸರಿ ಕಣವ ಆಯ್ತು, ಹೊಂಟ್ತೀವಿ ಮತ್ತೆ ಒತ್ತಾಯ್ತದೆ, ಸ್ವಲ್ಪ ಊಟ ಮಾಡ್ಕೊಂಡು ಹೋಗ್ಬೋದಾಗಿತ್ತು. ನೀವೇನು ಹೋಗ್ತೀನಿ ಹೋಗ್ತೀನಿ ಅಂತ ಇದ್ರಲ್ಲ. ಬತ್ತೀವಿ ಅವ್ವ, ಬತ್ತೀವಿ ಸುಮ್ಕಿರವ, ಇನ್ನೊಂದ್ಸತಿ ಬತ್ತೀವಿ. ನಮಗೆ ಬಸ್ ಸಿಗಕ್ಕಿಲ್ಲವ ಊರಿಗೆ ಅದಕ್ಕೆ. ಸರಿ ಅಮ್ಮ, ಯಾವ್ದಕ್ಕೂ ಹೇಳ್ ಕಳ್ಸಿ ನೀವು. ಹೋದಾಕ್ಷಣ ಹೇಳ್ ಕಳಿಸ್ತೀವಿ ಕಣವ. ಇನ್ನೇನ್ರಪ್ಪ, ಎಲ್ಲರೂ ಚೆನ್ನಾಗಿದ್ದೀರಾ? ಹೆಂಗನ್ಸ್ತು ನಿಮ್ಗೆ ಗಂಡು ಮನೆ? ನಮ್ಮ ಹೆಣ್ಣು ಕೊಡೋಕ್ಕೆ ಅಂದ್ಬಿಟ್ಟು ಗಂಡು ಮನೆ ನೋಡಕ್ ಬಂದಿವಿ. ಮನೆ ಚೆನ್ನಾಗಿದ್ದದ, ಓಸಿ ಚೆನ್ನಾಗಿದ್ದದ, ನನಗಂತೂ ಬೋ ಇಷ್ಟ ಆಗೋಯ್ತು. ಏನು ಬೇಕು ಮನೇಲಿ ಏನಿಲ್ಲ ಅಂದಿರಿ, 12 20 ಅದೇ ಎಲ್ಲ ತಂದು ಮಡಿಕೊಂಡವ್ರೆ, ಬೇಕಾದಂಗದೆ. ಹೆಂಗೋ ನನ್ನ ಮಗಳನ್ನ ಇಲ್ಲಿ ಸೇರಿಸ್ಬಿಟ್ರೆ ಒಳ್ಳೆ ನೆಮ್ಮದಿಯಾಗಿರ್ತಾಳೆ. ಅಯ್ಯೋ ನನ್ನ ಮಗ ಕರುಬ್ಲ ಕರುಬ್ಲ ಹೊಟ್ಟೆ ಕಿಚ್ಬಿಡ್ತಾನೆ ಕಣವ. ಅಯ್ಯೋ ಹೊಸಿ ಹೊಟ್ಟೆ ಕಿಚ್ಬಿಟ್ಟಾನ, ತಾನೇ ಚೆನ್ನಾಗಿರ್ಬೇಕು. ಇನ್ನು ತಂಗಿಯ ಸಿಟಿಗೆ ಮದುವೆ ಮಾಡಿದ್ರೆ ಕೈ ತುಂಬ ಕೊಟ್ಟು ಮಾಡಬೇಕು, ಬೇಕಾದಂಗೆ ಒಡವೆ ವಸ್ತ್ರ ಮಾಡಿಸ್ಬೇಕು, ಬೇಕಾದಂಗೆ ಮದುವೆ ಮಾಡ್ಕೊಡ್ಬೇಕಾಯ್ತದೆ ಅಂದ್ಬಿಟ್ಟು ಏನು ಕಾಲಕ್ಕೆ ಎರ್ಕೊಂಡು ಜಗಳ ಬರ್ತಾನೆ. ಏಡ್ಸಿ ತಗೊಂಡೋಗ್ಬಿಟ್ಟಾನೆ ಅಪ್ಪನ ಮನೆಗೆ ಬುಡ್ಲಾಕಿ. ಅಯ್ಯೋ ನನ್ನ ಮಗಳಿಗೂ ಭಗವಂತ ಎಲ್ಲರೇ ಒಳ್ಳೇದು ಮಾಡ್ದಾನೆ ಇದ್ದಾನ. ಹಂಗೆ ಹಾಳು ಮಾಡೋರು ಒಬ್ರಿದ್ರೆ ಉದ್ಧಾರ ಮಾಡೋರು ಯಾರು ಇರ್ತಾರೆ. ನನ್ನ ಮಗಳು ಒಳ್ಳೆ ತನಕ ಹಂಗೋ ಒಳ್ಳೆ ಮನೆಯೇ ಸಿಕ್ಕದೆ, ಒಳ್ಳೆ ನಡವಳಿಕೆ ನಂಟು ನಡವಳಿಕೆ ಸಿಕ್ಕದೆ, ನನಗೇನೋ ಭಾಳ ಸಂತೋಷ ಆಗದೆ.
ನಿಮ್ಗೆ ಹೆಂಗೆ ಅನಿಸ್ತು? ನಿಮಗೆ ಇಷ್ಟ ಆಯ್ತಾ? ಏನು ಎಂತು ಮನೆ ಮಠ ಹೆಂಗಿರೋದು? ಮಾಡ್ಬೋದಲ್ವ ನಾನು? ಹೆಂಗೆ ಮಾಡ್ಬೋದಾ ಮುಟ್ಬೋದಾ ಅಂತ ಅವಸಿಯ ಕಮೆಂಟ್ ಮಾಡಿ ಹೇಳಿ. ನೀವಾರಿಯ ನನ್ನ ಮಗನಾರಿಯ ಕರುಬ್ಲ ಬರ್ನಿಲ್ಲ ಗಂಡು ಮನೆ ನೋಡೋಕ್ಕೆ, ನೀವಾರಿಯ ಹೆಂಗಿದ್ದದು ಏನು ಎಂತು ಅಂದ್ಬಿಟ್ಟು ಒಂಚೂರು ಕಮೆಂಟ್ ಮಾಡಿ ತಿಳಿಸ್ರಪ್ಪ. ನೀವು ಹೇಳೋದು ನನಗೆ ಒಂಥರ ಸಮಾಧಾನ ಆಯ್ತು ನನ್ನ ಮಗಳು ಮದುವೆ ಮಾಡೋಕ್ಕೆ. ಅದಕ್ಕೆ ಕಣ್ರಪ್ಪ. ಸರಿ ಮತ್ತೆ ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಂಗೆ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಹಾಗೆ ಹಳ್ಳಿ ಸೊಬಗು ಚಾನಲ್ 2 ಅವ್ರು ಇದೇ ಚಾನಲಲ್ಲಿ ನಾಲ್ಕು ನಾಲ್ಕು ವೀಡಿಯೋಗಳು ಪ್ರಸಾರ ಆಯ್ತವೆ 3 ದಿವಸದಿಂದನೂ. ಬೆಳಿಗ್ಗೆ 9 ಗಂಟೆಗೊಂದು, ಆಮೇಲೆ ಬೆಳಿಗ್ಗೆ 11 ಗಂಟೆಗೊಂದು, ಮತ್ತು ಮಧ್ಯಾಹ್ನ 2:30ಗೊಂದು, ರಾತ್ರಿ 8 ಗಂಟೆಗೊಂದು, ನಾಲ್ಕು ವೀಡಿಯೋಗಳು ಪ್ರಸಾರ ಆಯ್ತವೆ ಕಣ್ರಪ್ಪ. ದಯವಿಟ್ಟು ಯಾರು ನೋಡಿಲ್ಲ ನೋಡಿ, ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಸರಿರಾ? ಬರೋವ್ರಾ? ನಮಸ್ಕಾರ. ಬರ್ತೀವಿ ಕಣವೆ, ಬರ್ತೀವಿ ಎಳಿಮೆಯ.
ಹಾಂ ಸರಿ ಅತ್ತೆ, ಆಯಿತು, ಹೋಗ್ಬಿಟ್ಟು ಬನ್ನಿ. ಅಮ್ಮವ ಓಟ್ ಬರ್ತೀರಾ? ಹಾಂ ಸರಿ ಸರಿ ಆಯಿತು, ಬರ್ತೀವಿ. ವಾ ಬರ್ತೀವಿ ಕಣ್ಮಗ.
ಹಾಂ ಸರಿ ಸರಿ ಆಯಿತು, ಹೋಗ್ಬಿಟ್ಟು ಬನ್ನಿ ಮಗ. ಓಟ್ ಬರ್ತೀವಿ. ನೋಡಿದ್ರೆ ಭಾಳ ಖುಷಿ ಆಯ್ತದೆ. ಆ ಅಕ್ಕಪಕ್ಕದಲ್ಲಿ ನಿನ್ನಂತರ ಇರಬೇಕು ಕಣವ. ಅದಕ್ಕೆ ಈಗ ಈ ಕಾಲದಲ್ವೇ ಮಳೆ ಬೆಳೆ ಆಗೋದು ಕಣವ ನಿಮ್ಮಂತ ಒಳ್ಳೆಯವ್ರು ಇರೋದ್ರಿಂದ. ಹೆಂಗೋ ನನ್ನ ಮಗಳು ಬರ್ತೇನೆ, ಅಚ್ಚುಕಟ್ಟಾಗಿ ನೋಡ್ಕೊಬಿಡವ ಹಿಂಗೆ ನೀನು. ಹಾಂ ಸರಿ ಅಮ್ಮ, ಖಂಡಿತವಾಗ್ಲೂ ಚೆನ್ನಾಗಿ ನೋಡ್ಕೊಳ್ತೀನಿ. ಅದ್ರ ಬಗ್ಗೆ ಎಲ್ಲ ನೀವು ತಲೆನೇ ಕೆಡ್ಸ್ಕೋಬೇಡಿ, ಸರಿನಾ? ನೀವು ಯಾವತ್ತೂ ವರಿ ಮಾಡ್ಕೋಬೇಡಿ, ತುಂಬ ಚೆನ್ನಾಗಿ ನೋಡ್ಕೊಳ್ತೀವಿ ನಿಮ್ಮ ಮಗಳನ್ನ, ಆಯ್ತಾ? ಅಯ್ಯೋ ಏನವ ನೀನೇ ಕಣವ, ನೀನೇ ಅವಳನ್ನ ಹೆಂಗೋ ಚೆನ್ನಾಗಿ ನೋಡ್ಕೋಬೇಕು. ಅಕ್ಕಪಕ್ಕದವರು ಒಂದು ಮನೆ ಚೆಂದಂಗಿರ್ಬೇಕು. ನಾನು ಅಷ್ಟೇ ಅಲ್ಲಿ ಜನಗಳನ್ನ ಇಷ್ಟ ಮಾಡ್ಕೊಳಕ್ ಹೋಯ್ಕಿಲ್ಲ ಕಣವ, ಎಲ್ಲರೂ ಕೂಡ ಚೆನ್ನಾಗಿರ್ತೀನಿ. ಹಂಗಿರ್ಬೇಕು ಕಣ್ ಸುಮ್ಕಿರು. ಅಕ್ಕಪಕ್ಕದವ್ರು ಅಂದಮೇಲೆ ಒಂದು ಮನೆ ಜನದಂಗೆ ಇರಬೇಕು, ಅದು ಒಳ್ಳೇದು ಕಣ್ ಸುಮ್ಕಿರು. ಸರಿ ಕಣವ, ಗೊತ್ತಾಯ್ತದೆ, ಬಸ್ ಬಂದ್ಬಿಡ್ತದೆ, ಬರೋಣ್ರವ. ಹಾಂ ಸರಿ ಅಮ್ಮ, ಬನ್ನಿ.